ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ತುಂಬ ಯೂಟ್ಯೂಬಲ್ಲಿ ಅಂತಂದರೆ ಈ ಕಾರ್ಬ್ರೇಟರ್ದೇ ಸುದ್ದಿ ನಮ್ಮ ಮೆಕ್ಯಾನಿಕ್ ಫೀಲ್ಡಲ್ಲಿ. ಇದು ಏನು ಅಂತಂದರೆ ಯೂನಿಕಾನ್ದು ಮತ್ತು ಶೈನ್ಗೆ ಆಗುತ್ತೆ. ಇದೇ ನೋಡಿ, ತುಂಬ ಅಂದರೆ ಈ ಕಾರ್ಬ್ರೇಟ್ರ್ ಜಾಸ್ತಿ ಮೂವ್ ಆಗ್ತಾಯಿದೆ. ಹಳೆ ಕಾರ್ಬ್ರೇಟ್ರುಗಳು ಏನಾರ ಪ್ರಾಬ್ಲಮ್ ಇದ್ದು, ಡಯಾಫಮ್ ರಬ್ಬರ್ಗಳು ಪ್ರಾಬ್ಲಮ್ ಇತ್ತು, ಈ ಥರದ್ದು ಏನಾರ ಸಮಸ್ಯೆಗಳು ಬಂದರೆ ಎಂದಾಗ ಇದು ನೋಡಿ, ಇದು ಜಾಸ್ತಿ ವೈರಲ್ ಆಗಿದೆ.
ಬ್ರ್ಯಾಂಡೆಡ್ ಪ್ಯಾಕ ಕಂಪನಿ ಇದು.
ಪ್ಲಸ್ ಜೊತೆಗೆ ಜಾಸ್ತಿ ಜನ ಪ್ರಮೋಟು ಕೂಡ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಜಾಸ್ತಿ ಕಸ್ಟಮರು ಕೂಡ ಇದನ್ನು ಹಾಕ್ಕೊತಾ ಇದ್ದಾರೆ. ಇದೇ ನೋಡಿ ಕಾರ್ಬ್ರೇಟ್ರು, ಇದು ಬಂದ್ಬಿಟ್ಟು ಯಾವುದೋ ಸ್ಪ್ಯಾಕೋ ಅಂತೆ ಕಾರ್ಬ್ರೇಟರು.
ಅದಲ್ಲ, ಬ್ರ್ಯಾಂಡೆಡ್ ಕಂಪನಿ ಅದು ಪ್ಯಾಕ.
ಹೌದಾ, ಬ್ರ್ಯಾಂಡೆಡ್ ಕಂಪನಿ ಅಂತ ನಮ್ಮ ಭಟ್ರು ಹೇಳ್ತಾ ಇದ್ದಾರೆ. ಇದು ಕಾರ್ಬ್ರೇಟರ್ ಸ್ಪ್ಯಾಕೋದು ಹೊಸದು ಯಾವುದೋ ಬ್ರ್ಯಾಂಡು ಅಂದ್ಕೊಂಡೆ. ಹೇಳಿ ಭಟ್ರೆ.
ಇದು ಹಳೆ ಚೇತಕ್ ಗಾಡಿಗಳಿಗೆ ಎಲ್ಲ ಇದೇ ಕಾರ್ಬೇಟ್ ಬರ್ತಾ ಇರೋದು.
ಓಕೆ, ಅವಾಗಿಂದ ಜಮಾನ್ದಿಂದನೂ ಇದೆ ಈ ಬ್ರ್ಯಾಂಡು.
ಹೌದು ಹೌದು ಹೌದು. ಚೇತಕ್ ಗಾಡಿಗಳಿಗೆ ಬೇರೆ ಕಾರ್ಬೇಟ್ ಬರ್ತಾ ಇಲ್ಲ. ಜೆಟೆಕ್ಸ್ ಅಂತ ಬರ್ತಾ ಇತ್ತು, ಅದು ಕಂಪ್ಲೇಂಟ್ ಇತ್ತು, ಅದರಲ್ಲಿ ಚೇಂಜ್ ಮಾಡಿ ಪ್ಯಾಕ ಕಾರ್ಬೇಟ್ ಹಾಕ್ತಾ ಇದ್ದೇವೆ ಮುಂಚೆ.
ಹಾಂ, ಓಕೆ ಓಕೆ ಓಕೆ. ನೋಡಿ ಸ್ನೇಹಿತರೆ, ಯಾಕೆಂದರೆ ನಾವು ಮಾಡಿದ್ದೀವಿ ಬಜಾಜ್ ಚೇತಕ್ಕೆಲ್ಲ, ಬಟ್ ಅಷ್ಟೊಂದು ಅವಾಗ ತಲೆ ಇರಲಿಲ್ಲ. ಇದು ಸ್ಪ್ಯಾಕೋ ಬಂದ್ಬಿಟ್ಟು ತುಂಬಾ ಹಳೇ ಬ್ರ್ಯಾಂಡು ಅಂತ ಹೇಳ್ತಾ ಇದ್ದಾರೆ ಭಟ್ರು. Thanks ಭಟ್ರೆ ಈ ಮಾಹಿತಿ ಕೊಟ್ಟಿದ್ದಕ್ಕೆ.
ಧನ್ಯವಾದ.
ಭಟ್ರೆ, ಹೆಂಗಿದೆ ಭಟ್ರೆ ಇದು?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ನನಗಂತೂ ಗೊತ್ತಿಲ್ಲ, ಮೆಕ್ಯಾನಿಕ್ ಅಂತ ಕೇಳಬೇಕು ಫಿಟ್ ಮಾಡಿದವರು.
ತುಂಬ ಜನ ಆಗ್ತಾ ಇದ್ದಾರಾ?
ಹಾಂ, ತುಂಬ ಜನ ಸೇಲ್ ಆಗ್ತಾ ಇದೆ.
ಸೇಲ್ ಆಗ್ತಾ ಇದೆ. Okay okay,
ನಾವು ಮೆಕ್ಯಾನಿಕ್ ತಗೊಂಡೋಗ್ತೀವಿ ಆಟೋಮೊಬೈಲ್.
ಆಟೋಮೊಬೈಲ್ ಅಂತ ಇದೆಯಾ? Okay okay. ನೋಡಿ ಸ್ನೇಹಿತರೆ, ಇದೇನೆ ನೋಡಿ ಆ ಕಾರ್ಬ್ರೇಟ್ರು. ನಾವು ಇದುವರೆಗೂ ಯಾವುದೂ ಹಾಕಿಲ್ಲ ನಾನಂತೂ. ಈ ಥರ ಇವಾಗ ಇಲ್ಲಿ ಯಾವುದೋ ಒಂದು ಅಂದರೆ ಕಸ್ಟಮರ್ ತಗೊಂಡು ಹೋಗ್ತಾಯಿದ್ರು, ಹಂಗಾಗಿ ಇದನ್ನು ನಾನು ನೋಡಿದೆ, ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆನಾ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. Okay, bye bye.